ಈಗ ನಾನು ಹೇಳ್ಕೊಡ್ತಾ ಇರೋದು ಬೆಳಿಗ್ಗೆ ಸೂರ್ಯನಾರಾಯಣಿಗೆ ದೀಪ, ತುಪ್ಪದ ದೀಪ, ಬೆಳ್ಳಿ ದೀಪದಲ್ಲಿ ತುಪ್ಪದ ದೀಪ ಹಚ್ಚಬೇಕು. ಈ ಥರ ಹೊರಗಡೆ ಬೆಳ್ಳಿ ದೀಪದಲ್ಲಿ ಹಚ್ಚಿದ್ದೀನಲ್ಲ, ಈ ಥರ ಎಷ್ಟೋ ವರ್ಷದಿಂದ ಕಾಯಿಲೆ ಇರ್ತೈತಲ್ಲ, ಅದು ಡಾಕ್ಟ್ರಿಗೆಲ್ಲ ತೋರಿಸಿದ್ರು ವಾಸಿ ಆಗಲ್ವಲ್ಲ, ಅದನ್ನು ಈ ಥರ ಹಚ್ಚಿ ನೋಡಿ. ಸೂರ್ಯನಾರಾಯಣ ನಮಗೆ ರೋಗ ರುಜಿನ ಇಲ್ದಂಗೆ ಕಾಪಾಡಪ್ಪ ಅಂಥೇಳಿ ನೀವು ಈ ಥರ ಡೈಲಿ ಬೆಳ್ಳಿ ದೀಪದಲ್ಲಿ ತುಪ್ಪದ ದೀಪ ಹಚ್ಚಿ ಈ ಶ್ಲೋಕ ಹೇಳ್ತಾ ಬರ್ರಿ ನೋಡಿ, ರೋಗನೇ ಇರೋದಿಲ್ಲ, ಎಷ್ಟು ಮಾಯ ಆಗಿಬಿಡ್ತೈತೆ ಅಂದರೆ. ಈಗ ಹೇಳ್ತಾ ಇದ್ದೀನಿ ನೋಡಿ ಶ್ಲೋಕ. ಆದಿದೇವ ನಮಸ್ತುಭ್ಯಂ ಪ್ರಸಿದ್ಧ ಮಮ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೆ. ಇಷ್ಟೇ ಈ ಶ್ಲೋಕ. ಇದನ್ನು 3 ಸಲ ಹೇಳ್ತಾ ಬರಬೇಕು ಡೈಲಿ ಬೆಳಿಗ್ಗೆ. ಇನ್ನು ಸೂರ್ಯನಾರಾಯಣರು ಉದಯವಾಗಿರಕ್ಕಲ್ಲ, ಅವಾಗೆ ಹಚ್ಬಿಟ್ಟು ಹೊರಗಡೆ ಈ ಶ್ಲೋಕ 3 ಸಲ ಹೇಳಿ ನಮಗೆ ರೋಗ ರುಜಿನ ಬಾರದಿರೋ ಥರ ನೋಡ್ಕೊಳಪ್ಪ ಸೂರ್ಯನಾರಾಯಣ ಅಂತ ಕೇಳಿಕೊಂಡು ಅವರಿಗೆ ಈ ತುಪ್ಪದ ದೀಪ ಹಚ್ಚಬೇಕು. 3 ಸಲ ಶ್ಲೋಕ ಹೇಳಬೇಕು. ಆಮೇಲೆ ನಮಗೆ ಎಲ್ಲನ್ನ ಕಾಯಿಲೆ ಇರುತ್ತಲ್ಲ, ಕೈಗೋ ಕಾಲಿಗೋ ತಲೆಗೋ ಎಲ್ಲನ ಇದ್ದಾಗ ಆವಾಗ ನಾವು ಈ ಕೈ ಥರ ಮಕ್ಕಳು ಭುಜದ ಮೇಲೆ ಕೈ ಆಡಿಸ್ತಿರ್ತೀವಲ್ಲ, ಆ ಥರ ಕೈ ಆಡಿಸ್ಕೊಂಡು ಸೂರ್ಯನಾರಾಯಣ ಕಾಪಾಡಪ್ಪ, ಸೂರ್ಯನಾರಾಯಣ ಕಾಪಾಡಪ್ಪ, ನಮ್ಮ ಮೈಯಾಗಿರೋ ರೋಗ ಎಲ್ಲ ಹೋಗ್ಲಪ್ಪ ಅಂತ ಅಂದ್ಕೊಂಡು ಮೈ ಸವರ್ತಾ ಇದ್ದರೆ ಸೂರ್ಯನಾರಾಯಣರು ಆದಷ್ಟು ಬೇಗ ಹುಷಾರು ಮಾಡ್ತಾರೆ. ಇದು ಮಾತ್ರ ಡೈಲಿ ಹಚ್ಬೇಕು ದೀಪ. ಎಂಥ ಕಾಯಿಲೆ ಡಾಕ್ಟ್ರಿಗೆ ತೋರಿಸಿದ್ರು ವಾಸಿ ಆಗದೇ ಇದ್ದರೆ ನೋಡಿ, ಮಾಡಿ ನೋಡಿ. ಡೈಲಿ ತುಪ್ಪದ ದೀಪ ಬೆಳ್ಳಿ ದೀಪದಲ್ಲಿ ಹಚ್ಚಿ ನೋಡಿ. ಈ ಶ್ಲೋಕ 3 ಸಲ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಾನು ಹಚ್ಚಿ ನೋಡಿದ್ದೀನಿ, ನನಗೆ ವರ್ಕ್ ಆಗಿದೆ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. Thank you.